ಸಿಂಪಲಾಗಿ ರೆಡಿಯಾಗಿದ್ದೀನಿ. ನಾನು ಜಾಸ್ತಿ ಮೇಕಪ್ ಮಾಡ್ಕೊಳಕ್ಕೆ ಇಷ್ಟಪಡೋದಿಲ್ಲ, ಹಂಗಾಗಿ. ಇನ್ನು ಸ್ನಾನ ಮಾಡಿರೋದು ಏರ್ ಬಂದು ಒಣಗಿಲ್ಲ. ನಾನು ಡ್ರೈಯರ್ ಏನು ಇಟ್ಕೊಂಡಿಲ್ಲ ಏರ್ನ ಒಣಗಿಸೋಕ್ಕೆ, ಅದೆಲ್ಲ ಏರ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ತನ್ ತಾನಾಗೆ ಒಣಗ್ಲಿ ಅಂತೇಳಿ ಬಿಟ್ಟಿರೋಂಥದ್ದು. ಇವತ್ತು ಗಾಡಿಗೆ ಸ್ಟಿಕ್ಕರ್ ಹಾಕ್ಸಕ್ ಹೋಯ್ತಾ ಇದ್ದೀವಿ ಶಿವು, ನಾನು, ಯಶುನುವೆ. ಯೂಟ್ಯೂಬ್ದು ಮತ್ತೆ ಶಿವುಗೆ ನೇಮು ಹಾಕ್ಬೇಕಿತ್ತಂತೆ, ಯಶುದು ಗಗನ್ದು. ಹಂಗಾಗಿ ಹೊರಡ್ತಾ ಇದ್ದೀವಿ ಟಿಫನ್ ಎಲ್ಲ ಮುಗಿಸ್ಕೊಂಡು.
ಇಲ್ಲ ಅಂತಂದ್ರೆ ಸಿ ಎನ್ ಜಿನ ಈ ಕಡೆಗೆ ಬೇಕಾ, ಸಿ ಎನ್ ಜಿ ಮುಚ್ಕೋಬೇಕಾ, ಕರೆಕ್ಟಾಗಿ ನೋಡಿ.
ಹಾ ಹಾ
ಇಲ್ಲಿಂದ ನಗರ ಬರುತ್ತೆ ಕಾರಿನ ಸಿಂಗಲ್.
ಹಾ
ಇಲ್ಲ ಹಿಂಗೆ.
ಹಾ ಮಾಡಿ. ಇವತ್ತೊಂದು ತಿಂಡಿಗೆ ದೋಸೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ. ಇವಾಗ ಇದನ್ನು ಕೂಡ ತಿನ್ಬಿಟ್ಟು, ದೋಸೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಕೂಡ ತಿನ್ಕೊಂಡು ಹೊರಗಡೆ ಹೋಗೋದಿದೆ ಸ್ವಲ್ಪ. ಏನಕ್ಕೆ ಹೋಗ್ತಾ ಇದ್ದೀನಿ ಹೊರಗಡೆ ಅಂತೇಳಿ ನಿಮಗೂ ಕೂಡ ಹೇಳ್ತೀನಿ. ಪಪಾಯ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣನೇ ಪಪಾಯ ತಿಂತೀನಿ ನಾನು, ಹಂಗಾಗಿ ಕಣ್ಣು ತುಂಬ ಒಳ್ಳೇದು ಪಪಾಯ, ಹಂಗಾಗಿ. ಇನ್ನು ನಾನು ಕೂಡ ಹೊರಗಡೆ ಹೋಗೋಣ ಅಂತೇಳಿ ರೆಡಿ ಆಗಲಿಕ್ಕೆ ಬಂದೆ. ನನಗೆ ಕಣ್ಣಿಗೆ ಬಿದ್ದಿದೆ ಫೇಸಸ್ ಕೆನಡಾ ಅವರ ತ್ರೀ ಇನ್ ಒನ್ ಕ್ರೀಮು, ಹಂಗಾಗಿ ಇವತ್ತು ಅದನ್ನು ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ತರಿಸ್ಕೊಂಡು ತುಂಬ ದಿನ ಆಯಿತು, ಹಂಗಾಗಿ ಯೂಸೇ ಮಾಡಿರಲಿಲ್ಲ, ಹಂಗೆ ಒಂದು ಸೈಡಲ್ಲಿ ಇಟ್ಬಿಟ್ಟಿದೆ. ಇವತ್ತು ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ತೊಗೊಂಡಿದ್ದೀನಿ. ನಂದು ಆಯಿಲ್ ಸ್ಕಿನ್ ಇರೋದ್ರಿಂದ ಯಾವುದಾದ್ರು ಕ್ರೀಮ್ನ ಹಾಕ್ಬಿಟ್ರೆ ತುಂಬಾ ಪಿಂಪಲ್ಸ್ ಆಗಿಬಿಡುತ್ತೆ. ಹಂಗಾಗಿ ಯಶುಗೆ ಯೂಸ್ ಮಾಡ್ತೀನಲ್ಲ ಆ ಕ್ರೀಮ್ನು ಕೂಡ ಡರ್ಮ್ ಡ್ಯೂನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಚ್ಕೊತಾ ಇದ್ದೀನಿ. ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ ನೋಡೋಣ ಅಂತೇಳಿ. ನನಗೆ ಯಾವುದಾದ್ರೂ ಬೇರೆ ಕ್ರೀಮ್ನ ಅಪ್ಲೈ ಮಾಡಿಬಿಟ್ರೆ ತಕ್ಷಣವೇ ಅಲರ್ಜಿ ಆಗಿಬಿಡೋದು, ಇಲ್ಲ ಪಿಂಪಲ್ಸ್ ಆಗಿಬಿಡೋದು, ಆ ಥರ ಎಲ್ಲ ಆಗುತ್ತೆ. ಹಂಗಾಗಿ ತುಂಬ ಜನ ಇದನ್ನು ಯೂಸ್ ಮಾಡಿ ರಿಸಲ್ಟ್ನ ಹೇಳ್ತಾಯಿದ್ರು. ಹಂಗಾಗಿ ನಾನು ಕೂಡ ಒಂದಿನ ಟ್ರೈ ಮಾಡೋಣ ಅಂತೇಳಿ ತರಿಸ್ಕೊಂಡಿದ್ದೀನಿ. ಹಾಕೊಂಡಿದ್ದ ತಕ್ಷಣವೇ ಒಂದು ಸ್ವಲ್ಪ ಬೂದು ಬೂದುಗೆ ಅನ್ನಿಸ್ಬಿಡ್ತು, ಏನು ಈ ಥರ ಆಗ್ಬಿಡ್ತಲ್ಲ ಮುಖ ಎಲ್ಲ ಇಷ್ಟೊಂದು ವೈಟ್ ಆಗಿಬಿಡ್ತಲ್ಲ ಅಂತೇಳಿ ಸ್ವಲ್ಪ ಆಶ್ಚರ್ಯ ಪಟ್ಕೊಂಡೆ. ಇನ್ನು ಈ ಕ್ರೀಮ್ ಬಂದು ನಮ್ಮ ಮುಖಕ್ಕೆ ನೀಟಾಗಿ ಬ್ಲೆಂಡ್ ಆಗಲಿಕ್ಕೆ ಇಲ್ಲ ಅಂದರೂ ಹತ್ತು ನಿಮಿಷ ಟೈಮ್ ತಗೊಳುತ್ತೆ. ಹಂಗಾಗಿ ನಾನು ಕೂಡ ನೀಟಾಗಿ ಎಲ್ಲ ಕಡೆಯೂ ಹಾಕೊತಾ ಇದ್ದೀನಿ. ಬರೀ ಮುಖಕ್ಕೆ ಹಾಕ್ಬಿಟ್ಟು ನೆಕ್ಗೆ ಹಾಕಲಿಲ್ಲ ಅಂತ ಅಂದರೆ ಮುಖನೇ ಒಂಥರ ನೆಕ್ಕೆ ಒಂಥರ ಕಾಣಿಸುತ್ತೆ. ಹಂಗಾಗಿ ನೆಕ್ಕು ಇಂದ ಹಿಡಿದು ಕತ್ತು ಆ ಥರ ಎಲ್ಲ ಹಾಕೊತಾ ಇದ್ದೀನಿ. ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇವತ್ತೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ ರಿಸಲ್ಟ್ ಯಾವ ಥರ ಬರುತ್ತೆ ಅಂತೇಳಿ ನಿಮಗೂ ಕೂಡ ಹೇಳ್ತೀನಿ. ಇದು ಕ್ರೀಮ್ನ ಹಚ್ಕೊಂಡಾದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ನೋಡಿದೆ, ನನ್ನ ಮುಖಕ್ಕೆಲ್ಲ ನೀಟಾಗಿ ಬ್ಲೆಂಡ್ ಆಗಿತ್ತು ಅಂತಲೇ ಹೇಳ್ಬೋದು. ಮುಖನೇ ಒಂಥರ ನೀಟಾಗಿ ಒಂಥರ ಶೈನಿಂಗ್ ಬಂದ್ಬಿಟ್ಟಿತ್ತು. ಹೀರೋಯಿನ್ಗಳೆಲ್ಲ ಮೇಕಪ್ ಮಾಡ್ಕೋತಾರಲ್ಲ ಆ ಥರ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ನನ್ನ ಮುಖಕ್ಕೆ ಅದು ಫಿಕ್ಸ್ ಆಗಿತ್ತು ಅಂತಲೇ ಹೇಳ್ಬೋದು ಮೇಕಪ್ಪು. ಇನ್ನು ಲಿಪ್ಟಿಕ್ಕು ನಾನು ಯೂಸ್ ಮಾಡೋ ಅಂಥದ್ದು ವುಡನ್ ಬ್ಯೂಟಿ, ಹಂಗಾಗಿ ಅದು ಇವಾಗ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇನ್ನು ನನ್ನ ಆಲ್ಮೋಸ್ಟು ವೀಡಿಯೋ ಎಲ್ಲ ನೋಡಿರ್ಬೋದು, ನಾನು ಮೇಕಪ್ನ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ಯಾವಾಗಲೂ ಅಪರೂಪಕ್ಕೆ ಮಾಡ್ಕೊಳ್ಳೋ ಅಂಥದ್ದು. ಹಂಗಾಗಿ ಇದನ್ನು ಕ್ರೀಮ್ನ ತರಿಸಿ ತುಂಬ ದಿನದಿಂದ ಹಂಗೆ ಇಟ್ಬಿಟ್ಟಿದ್ದೆ, ಹಂಗಾಗಿ ಇವತ್ತು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ರಿಸಲ್ಟ್ನ ಹೇಳ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಯಾರಿಗಾದ್ರೂ ರಿವೀಲ್ ಕೊಡೋಕ್ಕೂ ಮುಂಚೆ ಫಸ್ಟು ಅದನ್ನು ಅಪ್ಲೈ ಮಾಡಿ ರಿಸಲ್ಟ್ನ ನೋಡಬೇಕು, ನಮಗೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಏನೂ ಆಗಲಿಲ್ಲ ಅಂತ ಅಂದರೆ ಬೇರೆಯವ್ರಿಗೆ ಹೇಳಬೇಕು.
ಫೈನಲಿ ನನ್ನ ಸಿಂಪಲ್ makeup look ಹೆಂಗಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಸೆಂಟ್ ಬಾಟ್ಲಲ್ಲ ಇದು, ಮೇಕಪ್ ಫಿಕ್ಸರ್.
ಇನ್ನು ನಾನು ಪರ್ಪಲಲ್ಲಿ ಬುಕ್ ಮಾಡಿದ್ದು ಒಂದು ತ್ರೀ ಇನ್ ಒನ್ ಕ್ರೀಮು, ಅದು ಬಿಟ್ಟರೆ ಒಂದು ಫಿ ಮೇಕಪ್ ಫಿಕ್ಸರ್ ಅಷ್ಟೇ ಬುಕ್ ಮಾಡಿರೋಂಥದ್ದು. ಹಂಗಾಗಿ ಅದೆರಡೇ ಬಂದಿತ್ತು. ನೀವೇ ನೋಡ್ತಾ ಇರ್ಬೋದು ಮುಖಕ್ಕೂ ಕೈಗೂ ಯಾವ ಥರ ರಿಸಲ್ಟು ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಮೇಕಪ್ ಏನೋ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಯಾವುದೇ ಥರ ಹೆವಿನೆಸ್ ಏನೂ ಇಲ್ಲ, ಲೈಟಾಗೆ ಕಾಣಿಸುತ್ತೆ. ಆ ಥರ ಯಾವುದೇ ಥರ ಓವರ್ ಮೇಕಪ್ಪು ಆ ಥರ ಏನೂ ಅನ್ಸೋದಿಲ್ಲ, ನೀಟಾಗೆ ಕಾಣಿಸ್ತಾ ಇದೆ. ನಾನು ಬೆಳಕಲ್ಲಿ ಮತ್ತು ಆ ಕಡೆ ಈ ಕಡೆ ಲೈಟೆಲ್ಲ ಆಫ್ ಮಾಡಿ ಆನ್ ಮಾಡಿ ಎಲ್ಲ ನೋಡಿದೆ, ತುಂಬಾ ಚೆನ್ನಾಗಿ ಮುಖಕ್ಕೆ ಹೊಂದ್ಕೊಂಡಿದೆ. ಇನ್ನು ಪಿಂಪಲ್ಸ್ ಏನಾದರೂ ಆಗುತ್ತಾ ಅಂತ ಹೇಳಿ ಒಂದು ಟೂ ಡೇಸ್ ಬಿಟ್ಟು ನೋಡಬೇಕು. ಹಂಗಾಗಿ ಇವಾಗ ದೋಸೆನೂ ಕೂಡ ತಿಂತಾ ಇದ್ದೀನಿ. ಲಿಪ್ಟಿಕ್ನ ನಾನು ವುಡನ್ ಬ್ಯೂಟಿ ಯೂಸ್ ಮಾಡೋ ಅಂಥದ್ದು, ಹಂಗಾಗಿ ಯಾವುದೇ ಥರ ಪ್ರಾಬ್ಲಮ್ ಏನಿಲ್ಲ. ಇನ್ನು ಲಿಪ್ಟಿಕ್ಕು ಕೂಡ ಊಟ ಮಾಡಬೇಕಾದ್ರೆ ಹೋಗ್ಬಿಡುತ್ತಾ ಏನು ಅಂತ ಹೇಳಿ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಕೂಡ ತಿಂತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ರಿಸಲ್ಟು ಕೊಡುತ್ತೋ ಅಂತ ಹೇಳ್ಬಿಟ್ಟು. ನನಗೆ ಈ ವುಡನ್ ಬ್ಯೂಟಿ ಲಿಪ್ಟಿಕ್ಕು ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಲಿಪ್ಟಿಕ್ ಆಗಲಿ ಇಲ್ಲ ಕ್ರೀಮ್ ಆಗಲಿ ಯಾವ್ಯಾವ್ದನ್ನೂ ಹಚ್ಕೊಂಡು ಜಾಸ್ತಿ ಯೂಸ್ ಮಾಡಿ ಅದು ಇದು ತರಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡೋದಿಲ್ಲ. ಯಾವುದಾದ್ರೂ ಒಂದಕ್ಕೆ ಫಿಕ್ಸ್ ಆಗಿಬಿಟ್ರೆ ಅದನ್ನೇ ಯೂಸ್ ಮಾಡೋ ಅಂಥದ್ದು. ಇವಾಗ ನೀರನ್ನು ಕೂಡ ಕುಡಿದ್ಬಿಟ್ಟು ರಿಸಲ್ಟ್ ಕೂಡ ತೋರ್ಸೋಣ ಅಂತ ಹೇಳಿ ಕುಡಿತಾ ಇರೋಂಥದ್ದು. ನಾನು ಕುಡಿತಾ ಇರೋದು ಬಿಸಿನೀರು. ಹಂಗಾಗಿ ನೋಡ್ತಾ ಇರ್ಬೋದು ಲೋಟಕ್ಕೂ ಕೂಡ ಏನೂ ಅಂಟ್ಕೊಂಡಿಲ್ಲ ಲಿಪ್ಟಿಕ್ಕು. ಇನ್ನು ನೀರೊಳಗಡೆನೂ ಕೂಡ ಏನೂ ಆಗಿಲ್ಲ. ಒಂದೊಂದು ಲಿಪ್ಟಿಕ್ಗಳು ಹಿಂಗೆ ನೀರು ಕುಡಿತಾ ಇದ್ರೆ ನೀರೊಳಗಡೆನೆ ಬಂದ್ಬಿಡುತ್ತೆ. ಹಂಗಾಗಿ ಅದನ್ನು ಕೂಡ ಚೆಕ್ ಮಾಡ್ಕೊತಾ ಇದ್ದೀನಿ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಮೇಲ್ಗಡೆ ನೀರನ್ನ ಎತ್ಕೊಂಡು ಕುಡಿದು ನೋಡಿದೆ, ಕಚ್ಕೊಂಡು ಕುಡಿದು ನೋಡಿದೆ, ಯಾವುದೇ ಥರ ಪ್ರಾಬ್ಲಮ್ ಏನಿಲ್ಲ. ಇನ್ನು ಟಿಶ್ಯೂ ತೊಗೊಂಡು ಒರೆಸ್ಬಿಟ್ಟು ಯೂಸ್ ಮಾಡಿ ಕೂಡ ನೋಡ್ತಾ ಇದ್ದೀನಿ, ಒಂದು ಚೂರು ಕೂಡ ಲಿಪ್ಟಿಕ್ಕು ಏನೂ ಅಂಟ್ಕೊಂಡಿಲ್ಲ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಲಿಪ್ಟಿಕ್ಕು. ಇವತ್ತು ಫೈನಲಿ ಮೇಕಪ್ ಮಾಡ್ಕೊಂಡು ನೋಡಲೇಬೇಕು ಅಂತ ಹೇಳಿ ಎಲ್ಲನೂ ಯೂಸ್ ಮಾಡಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ಫೈನಲಿ ನನ್ನ makeup look ಈ ತರ ಬಂದಿದೆ. ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ನಾನು ಜಾಸ್ತಿ ಮೇಕಪ್ ಮಾಡ್ಕೊಳಕ್ ಇಷ್ಟಪಡೋದಿಲ್ಲ, ಹಂಗಾಗಿ. ಇನ್ನು ಸ್ನಾನ ಮಾಡಿರೋದು ಏರ್ ಬಂದು ಒಣಗಿಲ್ಲ. ನಾನು ಡ್ರೈಯರ್ ಏನು ಇಟ್ಕೊಂಡಿಲ್ಲ ಏರ್ನ ಒಣಗಿಸೋಕ್ಕೆ, ಅದೆಲ್ಲ ಏರ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ತನ್ ತಾನಾಗೆ ಒಣಗ್ಲಿ ಅಂತೇಳಿ ಬಿಟ್ಟಿರೋಂಥದ್ದು.
ಇನ್ನು ನಂದು ಕೂಡ ಟಿಫನ್ ಎಲ್ಲ ಮುಗೀತು, ಮೇಕಪ್ ಕೂಡ ಮುಗೀತು. ಇನ್ನು ಹೊರಗಡೆ ಹೋಗೋಣ ಅಂತೇಳಿ ಯಶಿಗೂ ಕೂಡ ರೆಡಿ ಮಾಡಲೇಬೇಕಲ್ವ, ನಾನು ರೆಡಿ ಆದಮೇಲೆ ಅವಳು ಬಿಡಬೇಕಾ? ಆವಾಗಲೇ ಇಂದ ಕೂಗ್ತಾನೆ ಇದ್ದಾಳೆ ಮಮ್ಮಿ ಮಮ್ಮಿ ಅಂದ್ಬಿಟ್ಟು. ಇವಾಗ ಅವಳಿಗೂ ಕೂಡ ರೆಡಿ ಮಾಡಬೇಕು. ಇನ್ನು ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಅವಳದು makeup look ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಅವಳಿಗೆ ಯಾವುದೇ ಥರ ಮೇಕಪ್ನ ಮಾಡಿಲ್ಲ ನಾನು, ಸುಮ್ಮನೆ ಆ ಥರ ಹೇಳಿದ್ದು ಅಷ್ಟೇ. ದೇವರು ಅವಳಿಗೆ ನ್ಯಾಚುರಲ್ ಬ್ಯೂಟಿನ ಕೊಟ್ಟಿದ್ದಾನೆ, ಆದ್ರೂ ಎಕ್ಸ್ಟ್ರಾ ಕ್ರೀಮ್ ಎಲ್ಲ ಯೂಸ್ ಮಾಡ್ತೀನಿ ನಾನು.
ಇವತ್ತು ಗಾಡಿಗೆ ಸ್ಟಿಕ್ಕರ್ ಹಾಕ್ಸಕ್ ಹೋಯ್ತಾ ಇದೀವಿ ಶಿವು ನಾನು ಯಶುನುವೆ. ಯೂಟ್ಯೂಬ್ದು ಮತ್ತೆ ಶಿವುಗೆ ನೇಮು ಹಾಕ್ಬೇಕಿತ್ತಂತೆ ಯಶುದು ಗಗಂದು, ಹಂಗಾಗಿ ಹೊರಡ್ತಾ ಇದೀವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ನಿಮ್ಗೂ ತೋರಿಸ್ತೀನಿ ಯಾವ ತರ ಹಾಕ್ಸ್ಕೊಂಡ್ವಿ ಅಂತ ಹೇಳ್ಬಿಟ್ಟು. ನೀವು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಯಶುಮ್ಮನ್ ಜೊತೆ, ಮಮ್ಮಿ ಜೊತೆ. ಹಾ Hi hello welcome back to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತು ಗಾಡಿಗೆ ಸ್ಟಿಕ್ಕರ್ ಹಾಕ್ಸೋಣ ಅಂತೇಳಿ ಯಶು ನಾನು ಶಿವು ಹೋಗ್ತಾ ಇದೀವಿ. ತುಂಬಾ ದಿನ ಆಗಿತ್ತು ಗಾಡಿ ತಗೊಂಡ್ಮೇಲೆ ಹೆಸರನ್ನೇ ಹಾಕ್ಸಿರ್ಲಿಲ್ಲ, ಹಂಗಾಗಿ ಇವತ್ತು ಯೋಗ ಬಂದಿದೆ ಗಾಡಿಗೆ ನೇಮ್ನ ಹಾಕ್ಸಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಹೊರಡ್ತಾ ಇದ್ದೀನಿ. ನೀನ್ ಎಫ್ ಎಂ ಆಫ್ ಮಾಡಿ ಶಿವು, ನನ್ನ ವಾಯ್ಸ್ ಸರಿಯಾಗಿ ಕೇಳಿಸಲ್ಲ ಅದಕ್ಕೆ. ಇನ್ನ ಟಿಫನ್ಗೆ ಆಲೂಗೆಡ್ಡೆ ಪಲ್ಯ ದೋಸೆನ ತಿನ್ಕೊಂಡು ಹೊರಡ್ತಾ ಇದೀವಿ. ಅಲ್ಲಿ ಗಾಡಿ ಓಡ್ಸಕ್ ಬರ್ತಾಳಂತೆ ಅಪ್ಪು, ಗಾಡಿ ಓಡ್ಸಕ್ ಹೋಯ್ತಿ ಅಪ್ಪನ್ ಜೊತೆ. ಯಶಿಮ ಎಲ್ಲ ಹಾಕ್ಸೋದು?
ಮೇನ್ ರೋಡಲ್ಲಿ.
ಮೇಕಪ್ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ, ನೀಟಾಗಿ ಬ್ಲೆಂಡ್ ಆಗೈತಪ್ಪ ಮುಖಕ್ಕೆಲ್ಲ.
ಇನ್ನು ಶಿವುಗೆ ನಾನು ಬಂದು ಎರಡನೇ ಹೆಂಡ್ತಿ, ಕಾರು ಬಂದು ಫಸ್ಟ್ನೇ ಹೆಂಡ್ತಿ. ಹಂಗಾಗಿ ನಾನು ಮೇಕಪ್ ಆದಮೇಲೆ ಕಾರ್ಗೆ ಮೇಕಪ್ ಮಾಡಿಸ್ಲೇಬೇಕಲ್ವ, ಹಂಗಾಗಿ ಇವಾಗ ಕಾರ್ಗೂ ಕೂಡ ಡೆಕೋರೇಷನ್ ಮಾಡ್ಸೋಕ್ಕೆ ಬಂದಿದ್ದೀವಿ. ಹಂಗಂತ ಶಿವು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನೆಲ್ಲ ಹೇಳ್ತಾ ಇರೋದು.
ಮನೆ ದೇವ್ರ ಹೆಸರು ಹಾಕ್ಸೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಕೂಲಿಂಗ್ ಪೇಪರ್ ಹಾಕ್ಸ್ತವ್ರೆ, ಹೆಸರು ನೀಟಾಗಿ ಕಾಣ್ಲಿ ಅಂತ ಹೇಳ್ಬಿಟ್ಟು, ಡಾರ್ಕ್ ಆಗಿ ಕಾಣ್ಲಿ ಅಂತ. ಕೂಲಿಂಗ್ ಪೇಪರ್ನ ಫಸ್ಟ್ ಹಾಕ್ಸ್ತಾ ಇದೀವಿ, ಅದು ಡ್ರೈ ಆಗ್ಬೇಕಂತೆ, ಆಮೇಲೆ ಅದ್ರ ಮೇಲೆ ನೇಮ್ ಹಾಕ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಕಿದೆಲ್ಲ ಆಮೇಲೆ ಹಾಕ್ತಾರೆ. ಲಾಸ್ಟ್ ಅಲ್ಲಿ ತೋರಿಸ್ತೀನಿ ಏನೇನ್ ಹಾಕ್ಸಿದ್ವಿ ಅಂತ ಹೇಳ್ಬಿಟ್ಟು.
ಇನ್ನು ಶಿವು ಫ್ರೆಂಡ್ ಬಂದು ಇಲ್ಲೇನೆ ಕೂಲಿಂಗ್ ಪೇಪರ್ ಹಾಕ್ಸಿ ಅವರು ಕೂಡ ನೇಮ್ ಎಲ್ಲ ಹಾಕ್ಸಿದ್ದಾರೆ. ತುಂಬಾನೇ ಚೆನ್ನಾಗಿ ಹಾಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಹಂಗಾಗಿ ಶಿವನು ಕೂಡ ಇವತ್ತು ಇಲ್ಲಿಗೆ ಕರ್ಕೊಂಡು ಬಂದಿದ್ರು, ಇವರ ಹತ್ರನೇ ಹಾಕ್ಸ್ಕೊಳ್ಳೋಣ, ತುಂಬಾನೇ ಚೆನ್ನಾಗಿ ಹಾಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಮಗೇನಾದರೂ ಇದು ಇಷ್ಟ ಆಗಲಿಲ್ಲ, ಈ ಥರ ಬೇಡ, ಮತ್ತೆ ಚೇಂಜ್ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಮತ್ತೆ ದುಡ್ಡೇನು ಈಸ್ಕೊಳ್ಳೋದಿಲ್ಲ, ಆವಾಗಲೇ ಇಮಿಡಿಯೇಟ್ಲಿ ತೆಗೆದ್ಬಿಟ್ಟು ಮತ್ತೆ ನೀಟಾಗಿ ಹಾಕೊಡ್ತಾರೆ. ಒಬ್ಬೊಬ್ಬರು ಹಾಕಾದ್ಮೇಲೆ ಮುಗೀತು, ಇವಾಗ ಮತ್ತೆ ರಿಮೂವ್ ಮಾಡಿ ಹಾಕಬೇಕು ಅಂದರೆ ಎಕ್ಸ್ಟ್ರಾ ಚಾರ್ಜಸ್ಸು ಆ ಥರ ಎಲ್ಲ ಮಾಡ್ತಾರೆ. ಇವರು ಆ ಥರ ಏನೂ ಮಾಡೋದಿಲ್ಲ, ನಾನು ಕೂಡ ಒಂದು ನೇಮ್ನ ಸರಿ ಇಲ್ಲ ಅಂತ ಹೇಳಿ ತೆಗೆಸ್ಬಿಟ್ಟು ಮತ್ತೆ ಹಾಕ್ಸ್ದೆ. ಹಂಗಾಗಿ ಅವರು ಯಾವುದೇ ಥರ ಚಾರ್ಜಸ್ಸು ನಮಗೂ ಕೂಡ ಮಾಡಲಿಲ್ಲ. ಹಂಗಾಗಿ ಇವರು ತುಂಬಾ ಚೆನ್ನಾಗಿ ರೆಡಿ ಮಾಡಿಕೊಡ್ತಾರೆ. ಇವರು ನಮ್ಮ ಮನೆ ರೋಡಲ್ಲೇ ಇರೋದು. ಹಂಗಾಗಿ ಇವ್ರ ಮನೆ ಬಂದು ನಮ್ಮ ಮನೆ ರೋಡ್ ಹತ್ರ ಇರೋದು, ಆದರೆ ಇವ್ರ ಅಂಗಡಿ ಬಂದು ಮೈನ್ ರೋಡಲ್ಲೇ ಇದೆ, ಮಾತೃಶ್ರೀ ಆರ್ಟ್ಸ್ ಅಂತ. ಇನ್ನು ಒಂದೊಂದು ಕಡೆ ಹೋದರೆ ಅಕ್ಷರದ್ದು ಇಂಚಸ್ಸು ಎಷ್ಟಿದೆ, ಅದ್ರ ಸೈಜಸ್ ಎಷ್ಟಿದೆ, ಅದ್ರ ಮೇಲೆ ಕಾಸ್ಟ್ನ ಮಾಡ್ತಾರೆ. ಇವರು ಅದೇ ಥರನೇ ಮಾಡಿದ್ರು ಅದ್ರ ಮೇಲೂ ಸ್ವಲ್ಪ ಡಿಸ್ಕೌಂಟು ಕೊಟ್ಟು ನೀಟಾಗಿ ರೆಡಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ಶಿವು ತುಂಬಾ ಇಷ್ಟಪಟ್ಕೊಂಡು ಇಲ್ಲೇ ಹಾಕ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಇವಾಗ ಮನೆ ದೇವ್ರದ್ದು ಹೆಸರು ಕೂಡ ಹಾಕ್ಸೋಣ ಅಂತ ಹೇಳಿ ಹಾಕ್ತಾ ಇದ್ದೀವಿ. ನಮ್ಮದು ಮನೆ ದೇವ್ರು ಬಂದು ಕಾಲಭೈರವೇಶ್ವರ, ಹಂಗಾಗಿ ಆದಿಚುಂಚನಗಿರಿ. ಹಂಗಾಗಿ ನಾವು ಶ್ರೀ ಕಾಲಭೈರವೇಶ್ವರ ಅಂತ ಹೇಳಿ ಖರ್ಜೂರ್ ಲೆಟರಲ್ಲಿ ಹಾಕ್ಸ್ತಾರ ಅಂಥದ್ದು. ಗಾಡಿಗೆ ತುಂಬ ಓವರಾಗಿ ಹಾಕ್ಸ್ಬಿಟ್ರೆ ಸ್ಟಿಕ್ಕರ್ನ ನೈಟಲ್ಲಿ ಮುಖಕ್ಕೆ ಹೊಡೆದಂಗೆ ಆಗುತ್ತೆ. ಹಂಗಾಗಿ ಸಿಂಪಲ್ಲಾಗಿ ಹಾಕ್ಸೋಣ ಅಂತೇಳಿ ಶಿವು ಹಾಕ್ಸ್ತಾ ಇದ್ದಾರೆ. ನಮ್ಮದು ಗಾಡಿ ಬಂದು royal blue, light royal blue ಥರ, ಹಂಗಾಗಿ ನೇಮ್ನು ಕೂಡ ಅದಕ್ಕೆ ಮ್ಯಾಚ್ ಆಗೋ ಥರ ಹಾಕ್ಸೋಣ ಅಂತ ಹೇಳಿ ಹಾಕ್ಸ್ತಾರಂಥದ್ದು. ತುಂಬ ಓವರಾಗಿ ಹಾಕ್ಸ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಇನ್ನು ಯೂಟ್ಯೂಬ್ದು ನೇಮ್ನು ಕೂಡ ಹಾಕ್ಸ್ಬೇಕು ಅಂತೇಳಿ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಹಂಗಾಗಿ ಇವತ್ತು ಅದನ್ನು ಕೂಡ ಹಾಕ್ಸ್ತಾ ಇದ್ದೀನಿ. Yashu vlogs Kannada one two three ಅಂತ ಹೇಳ್ಬಿಟ್ಟು. ದಯವಿಟ್ಟು ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರಾ ಹೊಸ್ದಾಗಿ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಂಗಾಗಿ ಇದನ್ನು ಕೂಡ ಇವತ್ತು ಈ ಕಾರ್ ಹಿಂದೆಗಡೆ ಹಾಕ್ಸಿರೋ ಅಂಥದ್ದು. ಇನ್ನು ಶಿವು ಈ ಥರ ಎಲ್ಲ ಬೇಡ, ಕಾರು ಜಾತ್ರೆ ಥರ ಕಾಣಿಸುತ್ತೆ, ನೋಡಲಿಕ್ಕೆ ಒಂಥರ ಅಸಹ್ಯವಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ನಾನು ಇಲ್ಲ ಹಾಕಿಸ್ಲೇಬೇಕು ಅಂತ ಹೇಳಿ ಇದು ಯೂಟ್ಯೂಬ್ದ ನೇಮ್ನ ಹಾಕ್ಸಿರೋ ಅಂಥದ್ದು. ಇನ್ನು ಶಿವು ಫೋನ್ ನಂಬರು ಹಾಕ್ಸ್ಕೋಬೇಕು ಅಂತೇಳಿ ಅವತ್ತಿನ ದಿವಸದಿಂದ ಅಂತ ಇದ್ರು. ಹಂಗಾಗಿ ಫೋನ್ ನಂಬರ್ ಕೂಡ ಹಾಕಿಸ್ಕೊಂಡ್ರು. ಈ ಸೈಡ್ಗೆ ಯಶಸ್ವಿನಿ ಮತ್ತು ಆ ಸೈಡ್ಗೆ ಗಗನ್ ಅಂತ ಹೇಳಿ ನೇಮ್ನು ಕೂಡ ಹಾಕ್ಸೋಕ್ಕೆ ಹೇಳಿದ್ರಂತೆ. ಇನ್ನು ನನಗೆ ಈ ಥರ ಯಾಕೋ ಇಷ್ಟ ಆಗಲಿಲ್ಲ, ಬರೀ ಯಶಸ್ವಿನಿ ಅಂತ ಹಾಕ್ಸೋದು ನನಗೆ ಯಾಕೋ ಅಷ್ಟು ಇಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾನೆ ಇದ್ದೆ. ಅವರು ಮಗಳ ಕಾಲ್ಗುಣ ಅಂತ ಹೇಳ್ಬಿಟ್ಟು ಯಶಸ್ವಿನಿ ಅಂತ ಹೇಳಿ ಹಾಕ್ಸ್ಬೇಕು ಅಂತ ಹೇಳಿ ಹಾಕ್ಸ್ಕೊಂಡಿದ್ದಾರೆ. ನನಗೆ ಇದ್ಯಾಕೋ ನೋಡಿದ್ಮೇಲೆ ಒಂಚೂರು ಇಷ್ಟ ಆಗಲಿಲ್ಲ. ಹಂಗಾಗಿ ಇದನ್ನು ರಿಮೂವ್ ಮಾಡಿಬಿಟ್ಟು ಬೇರೆ ಹಾಕ್ಸ್ಬಿಡು, ನನಗೆ ಇದ್ಯಾಕೋ ಇಷ್ಟನೇ ಆಗ್ತಾಯಿಲ್ಲ ಅಂತ ಹೇಳಿದೆ. ಹಂಗಾಗಿ ಅವರು ಆಲ್ರೆಡಿ ಹಾಕ್ಬಿಟ್ಟಿದ್ರು. ಈ ಕಡೆ ಗಗನ್ ಗೌಡ, ಆ ಕಡೆ ಯಶಸ್ವಿನಿ ಅಂತ ಹೇಳ್ಬಿಟ್ಟು. ಇಲ್ಲ ಇದನ್ನು ಚೇಂಜ್ ಮಾಡಲೇಬೇಕು ಅಣ್ಣ, ನನಗೆ ಇದು ಇಷ್ಟ ಇಲ್ಲ ಅಂತ ಹೇಳಿ ಮತ್ತೆ ರಿಮೂವ್ ಮಾಡಿಬಿಟ್ಟು ಮತ್ತೆ ಇವಾಗ ಹಾಕ್ಸ್ತಾ ಇರೋಂಥದ್ದು. ಇನ್ನು ನಾನು ಕೂಡ ಒಳಗಡೆ ಹೋಗಿ ಕುತ್ಕೊಂಡು ಹೇಳಿದರೆ ಅವರು ನೀಟಾಗಿ ಎಲ್ಲ ಹಾಕೊಡ್ತಾಯಿದ್ರು. ನಾನು ಒಳಗಡೆ ಹೋಗಿರಲಿಲ್ಲ, ಆಚೆನೇ ಕುತ್ಕೊಂಡಿದ್ದೆ. ಹಂಗಾಗಿ ಇದು ಮಿಸ್ಟೇಕ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಚೇಂಜ್ ಮಾಡಿಬಿಟ್ಟು ಹಾಕೊಡ್ತೀವಿ ಬಿಡಿ ಅಂತ ಹೇಳಿ ಇವಾಗ ಹಾಕೊಡ್ತಾ ಇದ್ದಾರೆ. ಇನ್ನು ಒಂಚೂರೂ ಕೂಡ ಅವರು ಬೇಜಾರು ಮಾಡ್ಕೊಳ್ಳಿಲ್ಲ, ಪರವಾಗಿಲ್ಲ ಬಿಡಿ ನಾವೇ ಹಾಕೊಡ್ತೀವಿ, ನೀವು ಅವಾಗಲೇ ಒಳಗಡೆ ಬಂದು ಹೇಳಿದರೆ ನಾವು ಇದೇ ಥರನೇ ಮಾಡ್ಕೊಡ್ತೀವಿ ಅಂತ ಹೇಳಿ ಮಾಡಿಕೊಡ್ತಿದ್ರು. ನಾನು ಪಾದನ ಹಾಕ್ಸೇ ಇರಲಿಲ್ಲ ಶಿವು, ಹಂಗಾಗಿ ಇವಾಗ ಪಾದನೂ ಕೂಡ ಹಾಕ್ಸ್ಬಿಟ್ಟು ಮತ್ತೆ ಮಗಳ ಫಸ್ಟು ಬಂದು ಆಮೇಲೆ ಕಾಲ್ಗುಣ ಸೆಕೆಂಡ್ ಬಂದು ಪಾದ ಬಂದ್ಬಿಟ್ಟು ಆಮೇಲೆ ಯಶಸ್ವಿನಿ ಅಂತ ಹೇಳಿ ಹಾಕಿ ಅಂತ ಹೇಳಿದೆ. ಹಂಗಾಗಿ ಅವರು ಇವಾಗ ತೋರಿಸ್ಬಿಟ್ಟು ಹಾಕ್ತಾಯಿದ್ದಾರೆ. ಇದ್ರೊಳಗೂ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ರು ಅವರು. ಮಗಳ ಅಂತ ಅನ್ನೋದನ್ನ ತುಂಬ ಚಿಕ್ಕದಾಗಿ ಮಾಡಿಬಿಟ್ಟಿದ್ರು, ಕಾಲ್ಗುಣ ಅನ್ನೋದು ಸ್ವಲ್ಪ ದೊಡ್ಡದಾಗಿ ಮಾಡಿದರು.
ಸರಿ ಬಿಡಿ ಅತ್ತಾಗೆ ಇರಲಿ ಅಂತ ಹೇಳಿ ಇವಾಗ ಹಾಕ್ಸ್ಕೊತಾ ಇರೋಂಥದ್ದು. ನೋಡೋಣ ಇದು ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಮತ್ತೆ ಹೇಳಲಿಕ್ಕೆ ನಮಗೆ ಒಂಥರ ಬೇಜಾರಾಗ್ಬಿಡುತ್ತಲ್ವ, ಅವ್ರಿಗೂ ಕೂಡ ಬೇಜಾರಾಗೋದು ಬೇಡ ಅಂತ ಹೇಳಿ ಇದು ಆಲ್ರೆಡಿ ಒಂದ್ಸರಿ ರಿಮೂವ್ ಮಾಡಿ ಮತ್ತೆ ಇವಾಗ ಹಾಕೊಡ್ತಾಯಿದ್ರು. ಹಾಗಾಗಿ ಇಷ್ಟೇ ಇರಲಿ ಬಿಡಿ ಅಂತ ಹೇಳಿ ಇವಾಗ ಹಾಕ್ಸ್ದೆ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು. ಆವಾಗಲೇ ಹಾಕ್ಸಿದ್ದು ನನಗೆ ಅಷ್ಟು ಇಷ್ಟ ಆಗಿರಲಿಲ್ಲ. ಹಂಗಾಗಿ ನನಗೆ ಕಾರ್ ತೊಗೊಂಡಿದ್ದು ಉದ್ದೇಶನೇ ನಮ್ಮ ಮಗಳಿಗೋಸ್ಕರ. ಹಂಗಾಗಿ ಅವಳ ಹೆಸ್ರನ್ನೇ ನೀಟಾಗಿ ಹಾಕಿಸ್ಲಿಲ್ಲ ಅಂತ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಹಂಗಾಗಿ ಇನ್ನು ನೇಮ್ನು ಕೂಡ ಹಾಕಾದ್ಮೇಲೆ ಸ್ವಲ್ಪ ಅದು ವಾಶ್ ಮಾಡ್ತೀನಿ ಅಂತೇಳಿ ಮನೆ ಹತ್ರ ವಾಶ್ ಮಾಡ್ತಾ ಇದ್ದಾರೆ. ಮುಂದಗಡಿಕೆ ರಾಶಿ ಅಂತ ಹಾಕ್ಸಿದ್ದಾರೆ, ಅದು ಶಿವು ಹೆಸರು ಮತ್ತು ನನ್ನ ಹೆಸರು. ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಇವಾಗ ಇಷ್ಟು ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ಇದನ್ನೇ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಬೇಕಂದರೆ ಅದನ್ನು ಕೂಡ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.